ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ಜಜ್ಜಿದ ಮೂಲಂಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಬಹಳ ರುಚಿಯಾಗಿರುತ್ತೆ. ಬನ್ನಿ ಜಜ್ಜಿದ ಮೂಲಂಗಿಗೆ ಬೇಕಾಗಿರುವಂಥ ಸಾಮಗ್ರಿಗಳ ಪಟ್ಟಿ ನೋಡೋಣ. 100 ಗ್ರಾಮ್ ತೆಂಗಿನಕಾಯಿ ತುರಿ, 2 ಚಮಚ ಹುರಿಗಡಲೆ, 4 ಹಸಿರು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, 2 ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಸ್ವಲ್ಪ, 1/4 kgಯಷ್ಟು ಮೂಲಂಗಿನ ಈ ರೀತಿಯಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ ಜಜ್ಜಿದ ಮೂಲಂಗಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಚಟ್ನಿ ಮಾಡ್ಕೊಳ್ಳೋಣ. ಒಂದು ಸಣ್ಣ ಮಿಕ್ಸಿ ಜಾರ್ಗೆ ನೆನೆಸಿರುವಂತಹ ಹುಣಸೆಹಣ್ಣನ್ನು ಹಾಕೋತಾ ಇದ್ದೀನಿ. ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ 4 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಇಷ್ಟಪಟ್ಟಲ್ಲಿ ಹಣ್ಣಾಗಿರುವಂಥ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು, ಅಥವಾ ಒಣಮೆಣಸಿನ್ಕಾಯಿನ ಸ್ವಲ್ಪ ಹುರಿದೂ ಸಹ ಹಾಕ್ಕೋಬೋದು, ಮತ್ತು ಇನ್ನೂ 2 ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಮೂಲಂಗಿ ಸ್ವಲ್ಪ ಖಾರ ಇರೋದ್ರಿಂದ ನಾನಿಲ್ಲಿ 4 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು, ಹಸಿರು ಮೆಣಸಿನ್ಕಾಯಿ, 2 ಇಂಚಷ್ಟು ಶುಂಠಿ, 2 ಚಮಚದಷ್ಟು ಹುರಿಗಡಲೆ, 4 ಚಮಚದಷ್ಟು ತೆಂಗಿನಕಾಯಿ ತುರಿ ಮತ್ತು 2 ಇಂಚು ಶುಂಠಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, 2 ಹೋಳು ಮೂಲಂಗಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚಟ್ನಿ ಅದಕ್ಕೆ ನಾನಿಲ್ಲಿ ತರ್ತರಿಯಾಗಿ ರುಬ್ಕೋತಾ ಇದ್ದೀನಿ. ಜಜ್ಜಿದ ಮೂಲಂಗಿನ ಹೊರಳ್ಕಲ್ಲು ಅಥವಾ ಹರಿಯಕಲ್ಲಿನಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇತ್ತೀಚೆಗೆ ಸುಮಾರು ಮನೆಗಳಲ್ಲಿ ಹೊರಳ್ಕಲ್ಲು ಇರೋದಿಲ್ಲ, ಆದ್ದರಿಂದ ಮಿಕ್ಸಿ ಜಾರ್ನಲ್ಲೇ ನಾವು ಜಜ್ಜಿದ ಮೂಲಂಗಿ ರೆಸಿಪಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈಗ ತರ್ತರಿಯಾಗಿ ರುಬ್ಕೊಂಡಾಗಿದೆ. ಕೊನೆಯದಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇದನ್ನು ಸಹ ತರ್ತರಿಯಾಗಿ ರುಬ್ಕೊಂಡು ಚಟ್ನಿನ ತಯಾರಿಸ್ಕೋತೀನಿ. ಆ ನಂತರ ಮೂಲಂಗಿನ ಜಜ್ಕೋಬೇಕಾಗತ್ತೆ. ಈಗ ರುಬ್ಬಿದ್ದಾಗಿದೆ. ಈಗ ಮೂಲಂಗಿನ ಜಜ್ಕೋಬೇಕು. ಈ ಹದಕ್ಕೆ ಬಂದರೆ ಸಾಕಾಗುತ್ತೆ ಚಟ್ನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಇಷ್ಟಪಡೋದಾದರೆ ಬೆಳ್ಳುಳ್ಳಿನೂ ಸಹ ಹಾಕೋಬೋದು. ನಾನಿಲ್ಲಿ ಕುಟಾಣಿನಲ್ಲಿ ಮೂಲಂಗಿನ ಜಜ್ಕೋತಾ ಇದ್ದೀನಿ. ಅಕಸ್ಮಾತ್ ಕುಟಾಣಿ ಇಲ್ಲ ಅಂದರೆ ಒಂದು ಪ್ಲೇಟ್ಗೂ ಸಹ ಹಾಕ್ಕೊಂಡು ಈ ರೀತಿಯಾಗಿ ಜಜ್ಜಿ ಹಾಕೋಬೋದು. ನಾನು ಕುಟಾಣಿನಲ್ಲಿ ಕುಟ್ಟೋದ್ರಿಂದ ಈ ಸೈಜ್ನಲ್ಲಿ ಮೂಲಂಗಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಜಜ್ಕೋಬೇಕಾಗತ್ತೆ. ನೋಡಿ, ಈ ದಪ್ಪ ಇದ್ದರೆ ಸಾಕಾಗುತ್ತೆ ಜಜ್ಜಿರೋದು. ಹಚ್ಚಿಟ್ಕೊಂಡಿರೋಂತಹ ಮೂಲಂಗಿಗಳೆಲ್ಲನೂ ಈ ರೀತಿಯಾಗಿ ಜಜ್ಜಿಟ್ಕೋಬೇಕಾಗತ್ತೆ. ಜಜ್ಜಿದ ಮೂಲಂಗಿ ತುಂಬ ಹಳೆ ಕಾಲದ ರೆಸಿಪಿ. ಮುಂಚೆ ವಾರಕ್ಕೊಮ್ಮೆ ಆದರೂ ಮಾಡ್ತಾಯಿದ್ರು. ಇತ್ತೀಚೆಗೆ ಸುಮಾರು ಜನ ಈ ರೆಸಿಪಿನ ಮಾಡ್ತಾಯಿಲ್ಲ. ಬಹಳ ರುಚಿಯಾಗಿರುತ್ತೆ, ಆರೋಗ್ಯ ದೃಷ್ಟಿಯಿಂದನೂ ಸಹ ಬಹಳ ಒಳ್ಳೆಯದು. ಮೂಲಂಗಿ ಫ್ರೆಶ್ ಆಗಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವತ್ತು ತರ್ತೀವೋ ಆ ದಿನನೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಫ್ರಿಡ್ಜಲ್ಲಿ ಇಟ್ಟಿರೋ ಅಂತಹ ಮೂಲಂಗಿನಲ್ಲಿ ಮಾಡಿದ್ರೆ ಅಷ್ಟು ರುಚಿ ಬರೋದಿಲ್ಲ. ಈ ರೀತಿಯಾಗಿ ಎಲ್ಲ ಮೂಲಂಗಿನ ಜಜ್ಜಿಟ್ಕೋಬೇಕಾಗತ್ತೆ. ನಿಮಗೂ ಸಹ ಫ್ರೆಶ್ ಆಗಿರುವಂತಹ ಮೂಲಂಗಿ ಸಿಕ್ಕಿದ್ರೆ ದಯವಿಟ್ಟು ಈ ರೀತಿ ಮಾಡ್ಕೊಂಡು ತಿನ್ನಿ. ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಈ ರೀತಿಯಾಗಿ ಎಲ್ಲ ಮೂಲಂಗಿಗಳನ್ನ ಜಜ್ಜಿಟ್ಕೊಂಡಿದ್ದೀನಿ. ಈಗ ಚಟ್ನಿನ ನಾವು ಬೆರೆಸ್ಕೋಬೇಕಾಗತ್ತೆ.
ಈ ರೀತಿ ಜಜ್ಜಿನೂ ಸಹ ಹಾಕೋಬೋದು. ಅಕಸ್ಮಾತ್ ನಿಮಗೆ ಈ ರೀತಿಯಾಗಿ ತಿನ್ನಲಿಕ್ಕೆ ಇಷ್ಟ ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡು ಕೊನೆಯದಾಗಿ ಮಿಕ್ಸಿ ಜಾರ್ಗೆ ಮೂಲಂಗಿನ ಹಾಕಿ ಅದನ್ನು ಸಹ ತರ್ತರಿಯಾಗಿ ರುಬ್ಕೊಂಡ್ರೂ ಸಹ ಭಾಳ ಚೆನ್ನಾಗಿರುತ್ತೆ. ಈಗ ಚಟ್ನಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಮೂಲಂಗಿ ಬಜ್ಜಿನ ನಾವು ಮುದ್ದೆಗೂ ಸಹ ತಿನ್ಕೋಬೋದು, ಅಥವಾ ಅನ್ನದ ಜೊತೆ ಇದನ್ನು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗು ಸಹ ಮಾಡ್ಕೋಬೋದು, ಹಾಗೇನೂ ಸಹ ತಿನ್ಲಿಕ್ಕೆ ಭಾಳ ಚೆನ್ನಾಗಿರುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ನೋಡಿದ್ರಲ್ಲ ಜಜ್ಜಿದ ಮೂಲಂಗಿ ರೆಸಿಪಿನ ಮನೆಯಲ್ಲಿ ಒರಳ್ಕಲ್ ಇಲ್ದಲೇ ಇದ್ರೂ ಸಹ ಮಿಕ್ಸಿನಲ್ಲಿ ನಾವು ಯಾವ ರೀತಿ ಮಾಡ್ಕೋಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮೂಲಂಗಿನಲ್ಲಿ ವಾರಕ್ಕೊಮ್ಮೆ ಆದರೂ ಯಾವುದಾದ್ರೂ ಒಂದು ರೆಸಿಪಿ ಮಾಡ್ಕೊಂಡು ತಿನ್ನೋದ್ರಿಂದ ದೇಹದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮೂಲಂಗಿ ಬಳಸೋದ್ರಿಂದ ದೇಹನ ತಂಪಾಗಿ ಇಟ್ಕೋಬೋದು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಜಜ್ಜಿದ ಮೂಲಂಗಿ ರೆಸಿಪಿ ಸವಿಯಲು ಸಿದ್ಧ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ವಿಡಿಯೋ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Hare Krishna.